ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನೆಲ್ ನಲ್ಲಿ ಮೂಡಿ ಬರುವ ಎಲ್ಲಾ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ.
ಏಳನೇ ವೇತನ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ನಿವೃತ್ತ ನೌಕರರಿಗೂ ಕೂಡ ಸೌಲಭ್ಯ ಒದಗಿಸುವಂತೆ ನಿವೃತ್ತ ನೌಕರರ ತಾಲೂಕು ವೇದಿಕೆ ವತಿಯಿಂದ ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶಾಸಕ ಬಿ ದೇವೇಂದ್ರಪ್ಪರವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಪಿ ಗುರಪ್ಪ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪದಾಧಿಕಾರಿಗಳಾದ ನಿವೃತ್ತ ನೌಕರರ ವೇದಿಕೆ ಗೌರವ ಅಧ್ಯಕ್ಷ ತಿಪ್ಪೇಸ್ವಾಮಿ, ಪದಾಧಿಕಾರಿಗಳಾದ ಮಹೇಶ್ವರಪ್ಪ, ಜಯಣ್ಣ, ಅರ್ಜುನಪ್ಪ, ಸಾವಿತ್ರಮ್ಮ, ಶೋಭಾ, ವೆಂಕಟೇಶ್ ಸೇರಿದಂತೆ ಧನಂಜಯ್, ಚಂದ್ರಶೇಖರ್ ರಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ, ಜಗಳೂರು ತಾಲೂಕು ಘಟಕ. ಮಾನ್ಯರೇ, ಏಳನೇ ವೇತನ ಆಯೋಗ 1-7-2020ರಿಂದ 22ರಿಂದ 31-7-2024ರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ನೌಕರರಿಗೆ ಈ ಒಂದು ಆಯೋಗದಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸುವ ಬಗ್ಗೆ. ಮಾನ್ಯರೇ, ಸರ್ಕಾರ 1-7-2022ರಿಂದ 31-7-2024ರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಸರ್ಕಾರಿ ನೌಕರರಿಗೆ DCRG, commutation, EL encashment ಇದರಿಂದ ನಾವೆಲ್ಲ ವಂಚಿತರಾಗಿದ್ದೀವಿ. ಆದ್ದರಿಂದ ಸರ್ಕಾರ ಈ ಅವಧಿಯಲ್ಲಿ, 25 ತಿಂಗಳ ಅವಧಿಯಲ್ಲಿ ಎಲ್ಲ ಇಲಾಖೆಗಳ ನಿವೃತ್ತಿಯಾಗಿರ್ತಕ್ಕಂಥ ಸರ್ಕಾರಿ ನೌಕರರಿಗೆ ನಮ್ಗೆ ಆರ್ಥಿಕ ಸೌಲಭ್ಯವನ್ನು ಕೊಡಬೇಕು ಅಂತಂದೇಳಿ ನಾವು ಮಾನ್ಯ ಶಾಸಕರಲ್ಲಿ ತಾಲೂಕು ವತಿಯಿಂದ ನಾವು ಒತ್ತಾಯವನ್ನು ಮಾಡ್ತಿದ್ದೀವಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಗಂಭೀರವಾಗಿ ಪರಿಶೀಲಿಸಿ ನಮಗೆಲ್ಲರಿಗೂ ಸಹ ಆರ್ಥಿಕ ಸೌಲಭ್ಯವನ್ನು ಕೊಡಬೇಕು ಅಂತಂದೇಳಿ ತಾಲೂಕು ಎಲ್ಲ ನಿವೃತ್ತಿ ನೌಕರರ ಸಂಘವಾಗಿ ನಾವು ಕಳಕಳಿಯಲ್ಲಿ ಕರ್ನಾಟಕ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಮಾತಾಡು ಸರ್ ಅಧ್ಯಕ್ಷ.
1-7-2022ರಿಂದ ನಿವೃತ್ತರಾಗಿರ್ತಕ್ಕಂಥ ಸರ್ಕಾರಿ ನಿವೃತ್ತ ನೌಕರರು, ಈ ಒಂದು ದಿನ ನಾವು ವಿಶೇಷವಾಗಿ ನಮ್ಮ ನಿವೃತ್ತರಿಗೆ ವಿಶೇಷವಾಗಿ ಅನ್ಯಾಯವಾಗಿರ್ತಕ್ಕಂಥ ಒಂದು ವಿಷಯ. ಹಾಗಾಗಿ ನಾವು ಈ ದಿನ 1-7-2022ರಿಂದ 1-7-2024ರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ನೌಕರರಿಗೆ DCRG, ಕಮ್ಯುಟೇಷನ್ನು ಮತ್ತು EL encashment ನಮಗೆ ಪೂರ್ವಾನ್ವಯವಾಗುವಂತೆ 1-7-2022 ಇಂದ ಕೊಡದೇ ಇದ್ದರೂ ಪರವಾಗಿಲ್ಲ, ನಮಗೆ ಕೊಡಬೇಕಾಗಿರ್ತಕ್ಕಂಥ DCRG, ಕಮ್ಯುಟೇಷನ್ನು ಮತ್ತು EL ಎನ್ಕ್ಯಾಶ್ಮೆಂಟ್ಗಳನ್ನು ಸರ್ಕಾರ ನಮಗೆ ನೀಡಬೇಕು, ಒದಗಿಸಿಕೊಡ್ಬೇಕು, ಈ ಸವಲತ್ತುಗಳನ್ನು ನೀಡಬೇಕು ಅಂತಂದೇಳಿ ಈ ದಿನ ನಾವು ಜಗಳೂರು ತಾಲೂಕು ಶಾಖಾ ವತಿಯಿಂದ ನಿವೃತ್ತ ನೌಕರರು ಶಾಸಕರಲ್ಲಿ ಮನವಿ ಮಾಡ್ತಾ, ವಿಶೇಷವಾಗಿ ಸರ್ಕಾರಕ್ಕೆ ಇದು ಮುಟ್ಲಿ ಅಂತಂದೇಳಿ ಈ ಸಂದರ್ಭದಲ್ಲಿ ನಾವು ಮಾತನಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ.